ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮನೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು, ಹೊಸ ಯುಕ್ತಿ ಹಳೆ ತತ್ವ.
ಶಕ್ತಿಯಾಗು. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ, ನಗುವ ನಗಿಸುವ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ ನಗುವುದತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ mankuthimana kagga ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ಡಿ ವಿ ಜಿಯವರ ಅಭಿಮಾನಿ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿ. ನಾನು ನಿನ್ನೆ ಒಂದು ಕಗ್ಗ ಹೇಳ್ತಾ ನಮ್ಮ ಭಕ್ತಿಯ ಸ್ತರ ಹೇಗಿದೆ ಅನ್ನೋದನ್ನು ಡಿ ವಿ ಜಿ ಹೇಳಿರೋದನ್ನು ಒಂದು ನಾಯಿಗೆ ಹೋಲಿಸಿ ನಾಯಿ ಮೂಳಿಟ್ಟಂಗೆ ಅಥವಾ ಊಳಿಟ್ಟಂಗೆ ಅನ್ನೋದನ್ನು ನಾ ಹೇಳ್ತಾ ಇದ್ದೆ. ಆದರೆ ನಿಜವಾದ ಭಕ್ತಿ ಯಾವುದು ಅನ್ನೋದನ್ನು ಡಿ ವಿ ಜಿ ಇನ್ನೊಂದು ಕಗ್ಗದಲ್ಲಿ ಹೇಳಿದ್ದಾರೆ. ನಾವು ಸಾಮಾನ್ಯವಾಗಿ ನಾವು ಏನಾದರೂ ಒಂದು ಸಾಧಿಸಬೇಕಾದ್ರೆ ಅಥವಾ ಏನಾದರೂ ಒಂದು ಕೆಲಸ ಮಾಡಬೇಕಾದ್ರೆ ಎರಡು ದಾರಿಗಳಿರ್ತದೆ. ಒಂದು ಹೈವೇ, ಇನ್ನೊಂದು ಶಾರ್ಟ್ಕಟ್ಟು. ಈ ಹೈವೇ ಅನ್ನೋದು ಹೋದರೆ ನಮಗೆ ಸ್ವಲ್ಪ ಬಳಸಾಗ್ತದೆ, ದೂರ ಆಗ್ತದೆ, ನಿಧಾನ ಆಗ್ತದೆ. ಆದರೆ ಶಾರ್ಟ್ಕಟ್ಟು ಬೇಗ ಸಿಗ್ತಾ ಇರ್ತದೆ ನಮಗೆ, ಬೇಗ ಎಲ್ಲನೂ ಸಿಗ್ತಾ ಇರ್ತದೆ ಶಾರ್ಟ್ಕಟ್ಟು. ಆ ಶಾರ್ಟ್ಕಟ್ ಅನ್ನೋದು ಮನುಷ್ಯನ ಯುಕ್ತಿಯಿಂದ ಆಗೋದು ಅಂತ ಹೇಳ್ತಾರೆ ಡಿ ವಿ ಜಿ. ಪ್ರತಿಯೊಂದು ಕೆಲಸನೂ ನಾವು ಯುಕ್ತಿಯಿಂದ ಸಾಧಿಸ್ಬಿಡ್ಬೋದು ಅನ್ನೋ ಒಂದು ಭ್ರಮೆಯಲ್ಲಿರ್ತೀವಿ. ಯಾವಾಗಲೂ ಶಾರ್ಟ್ಕಟ್ಸು ಅಥವಾ ಟ್ರಿಕ್ಕಿಂದ ಯುಕ್ತಿ ಬಳಸಿ ನಾವು ಆ ಕೆಲಸನ ಗೆದ್ದು ಬಿಡ್ತೀವಿ ಅಂತ ಪ್ರತಿ ಸರಿ ಅಭ್ಯಾಸ ಆಗಿ ಆಗಿ ಅದು ಕಡೆಗೆ ಭಕ್ತಿ ಅಂದರೆ ದೇವ್ರನ್ನೂ ಸಹ ಈ ಟ್ರಿಕ್ಕಿಂದ ಹೋಲಿಸ್ಕೊಂಬಿಡ್ಬೋದು, ಈ ಶಾರ್ಟ್ಕಟ್ಟಿಂದ ಹೋಲಿಸ್ಕೊಂಬಿಡ್ಬೋದು ಅನ್ನೋ ಒಂದು ನಂಬಿಕೆ ನಮಗಿರ್ತದೆ. ಆದರೆ ಅದು ತಪ್ಪು ಅನ್ನೋದನ್ನು ಡಿ ವಿ ಜಿ ಈ ಕಗ್ಗದಲ್ಲಿ ಹೇಗೆ ಹೇಳಿದ್ದಾರೆ ಅನ್ನೋದನ್ನು ನೋಡೋಣ. ಕಗ್ಗ ಹೀಗಿದೆ: ಯುಕ್ತಿ ಸಾಮ್ರಾಜ್ಯದಲ್ಲಿ ಭಕ್ತಿ ಬಡ ಪರದೇಶಿ, ಶಕ್ತಿ ಚತುರತೆ ಹುಡುಗಿ ನೀನು ಸೋತಂದು, ಉತ್ಕ್ರಮಣದ ಅರೆಮನದಿ ದೈವವನು ಪಿಡಿದೇನು, ಭಕ್ತಿ ರಕ್ತದಿ ಪರಿಗೆ ಮಂಕುತಿಮ್ಮ ಅಂತ ಡಿ ವಿ ಜಿ ಹೇಳ್ತಾರೆ. ಇದ್ರ ಅರ್ಥ ಇಷ್ಟೇ. ಯುಕ್ತಿ ಅಂದರೆ ನಾ ಹೇಳಿದ್ನಲ್ಲ ಆಗಲೇ, ಹೈವೇ ಮತ್ತು ಶಾರ್ಟ್ಕಟ್. ಈ ಶಾರ್ಟ್ಕಟ್ ಬಳಸೋದು ಅಭ್ಯಾಸ ಆಗದೆ ನಮ್ಮ ಯುಕ್ತಿ ಬಲದಿಂದ ನಾವು ಬುದ್ಧಿವಂತರು ಅಂತ ನಾವು ತಿಳ್ಕೊಂಡು ಎಲ್ಲದನ್ನು ಶಾರ್ಟ್ಕಟ್ಟಲ್ಲೇ ಸಂಪಾದಿಸುವಂಥ ಒಂದು ಅಭ್ಯಾಸಕ್ಕೆ ಬರ್ತಾ ಬರ್ತಾ ನಾವು ಮುಂದೆ ದೇವರನ್ನು ಸಹ ಈ ಶಾರ್ಟ್ಕಟ್ಟಿಂದ ಗೆದ್ದು ಬಿಡ್ಬೋದು ಅಥವಾ ದೇವರನ್ನು ಒಲಿಸ್ಕೊಂಡ್ಬಿಡ್ಬೋದು ಅನ್ನೋ ಒಂದು ಭ್ರಮೆಗೆ ಬರ್ತೀವಿ. ಆದರೆ ಅದು ದೇವರ ಎದುರುಗಡೆ ನಡೆಯೋದಿಲ್ಲ ಅನ್ನೋ ಒಂದು ವಿಚಾರನ ಇಲ್ಲಿ ಹೇಳ್ತಾ ಡಿ ವಿ ಜಿ ಹೇಳ್ತಾರೆ. ಶಕ್ತಿ ಚತುರತೆ ಹುಡುಗಿ ನೀನು ಸೋತಂದು ಅಂದರೆ ಎಲ್ಲದನ್ನು ಹಿಂಗೆ ಟ್ರಿಕ್ ಮಾಡ್ತಾ ಮಾಡ್ತಾ ನೀನು ಮುಂದೊಂದು ದಿವಸ ಸೋಲು ಬೇಕಾಗುತ್ತೆ, ಸೋಲ್ತೀಯ. ಶಕ್ತಿ, ನಿನ್ನ ಚತುರತೆ, ನಿನ್ನ ಬುದ್ಧಿವಂತಿಕೆ ಎಲ್ಲ ಹುಡುಗಿ ಸೋತೋಗ್ಬಿಟ್ಟ ಮೇಲೆ ಉತ್ಕ್ರಮಣದ ಅರಮನದಿ ದೈವವನ್ನು ಪಿಡಿದೇನು ಅಂದರೆ ಡಿಪ್ರೆಸ್ಡ್ ಸ್ಟೇಟ್, ಉತ್ಕ್ರಮಣದ ಮನಸ್ಸಲ್ಲಿ, ಆ ಅರೆ ಮನಸ್ಸಲ್ಲಿ ಹೋಗಿ ಅವತ್ತು ಹೋಗಿ ದೇವ್ರನ್ನ ಹಿಡಿದ್ರೆ, ನಿನಗೆ ದೇವ್ರನ್ನ ಕಾಪಾಡಪ್ಪ ಅಂತ ಕೇಳಿದ್ರೆ ಏನು ಪ್ರಯೋಜನ ಇಲ್ಲ. ಭಕ್ತಿ ರಕ್ತದಿ ಪರಿಗೆ ಮಂಕುತಿಮ್ಮ ಅಂತಾರೆ. ಭಕ್ತಿ ಅನ್ನೋದು ನಿನ್ನ ರಕ್ತದ ಕಣಕಣದಲ್ಲೂ ಹರಿಬೇಕು, ಸದಾ ಹರಿಬೇಕು, ಯಾವಾಗಲೂ ಹರಿಬೇಕು ಅನ್ನೋದನ್ನು ಡಿ ವಿ ಜಿ ಇಲ್ಲಿ ಹೇಳ್ತಾರೆ. ಅಂದರೆ ಯುಕ್ತಿಯಿಂದಷ್ಟೇ ಭಗವಂತನ ಒಲಿಸ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾ ಡಿ ವಿ ಜಿಯವರು ಭಕ್ತಿ ಸದಾ ನಮ್ಮ ಜೊತೆಗೆ ಇರಬೇಕು, ನಾವು ಭಕ್ತಿನೂ ಬೆಳೆಸ್ಕೊಳ್ಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ನಿಮಗೇನಾದರೂ ಬೇರೆ ಅರ್ಥ ಈ ಕಗ್ಗದಿಂದ ಹೊಳೆದರೆ ನಮಗೂ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನಮಸ್ಕಾರ.